ಏ ಏನ್ ನಾಚ್ಕೋಬೇಡಿ ಬಂಡ್ರೆ. ಇದೆ ಇದು ತಗೊಂಡ್ಲಾ?
ಕರೆಕ್ಷನ್ ಮಾಡ್ಕೊಂಡ್ಬಿಡ್ಲು.
ಹಾ, ರೌಂಡ್ ಹೊಡಿಯೋಣ.
ಇದನ್ನೆಲ್ಲ ಕಟ್ ಮಾಡು.
ಹಲೋ, ನಮಸ್ಕಾರ. Welcome back to my YouTube channel. After long time ವಾಪಸ್ ಬಂದಿದ್ದೀನಿ. ಇವತ್ತು ಒಂದು ತುಂಬಾ ಸ್ಪೆಷಲ್ ಆಗಿರೋ ವ್ಲಾಗ್ ಮಾಡ್ತಾ ಇದ್ದೀನಿ.
ಆಗ ಪೌನು ತುಂಬಾ ಜಾಸ್ತಿ.
ಹಾಯ್.
ಮನುಷ್ಯ ಒಂದಿನ ಹುಡ್ತಾನೆ, ಹಂಗಂದ್ಮೇಲೆ ಒಂದಿನ ಸಾಯ್ತಾನೆ. ಬಟ್ ಈ ಸೈಕಲ್ ಗ್ಯಾಪಲ್ಲಿ ಬರುವಂತಹ ಸಾವಿರಾರು ಸಂಬಂಧಗಳಲ್ಲಿ ನಮ್ಗೆ ತುಂಬಾ ಸ್ಪೆಷಲ್ ಆಗಿ ಉಳಿಯುವಂತಹ ಸಂಬಂಧ ಅಂದ್ರೆ ಅದೇ ಫ್ರೆಂಡ್ಶಿಪ್. ಎಸ್, ನನಗೂ ಒಂದ್ ಗ್ಯಾಂಗ್ ಇದೆ. ಬಟ್ ಇವತ್ತು ನಾವು ಗೆಟ್ ಟುಗೆದರ್ ಮಾಡ್ತಾ ಇದ್ದೀವಿ. ಈ ಗೆಟ್ ಟುಗೆದರ್ ಮಾಡೋದಕ್ಕೆ ನಾವು ಫ್ರೆಂಡ್ಶಿಪ್ ಡೇ ಅಥವಾ ಏನು ಸ್ಪೆಷಲ್ ಒಕೇಶನ್ಗೆ ಕಾಯ್ಬೇಕು ಅಂತ ಏನಿಲ್ವಲ್ಲ. ಈ ಬ್ಯುಸಿ ಲೈಫ್ ಸ್ಟೈಲ್ ಅಲ್ಲಿ ಯಾರು ಎಲ್ಲಿ ಯಾವಾಗ ಯಾಕೆ ಫ್ರೀ ಆಗಿ ಸಿಗ್ತಾರೋ ಅವತ್ತೇ ಫ್ರೆಂಡ್ಶಿಪ್ ಡೇ. ಸೊ ಇವತ್ತೆಲ್ಲರೂ ಫ್ರೀ ಆಗಿ ಸಿಕ್ಕಿದೀವಿ ಅಂತೇಳಿ ಗೆಟ್ ಟುಗೆದರ್ ಮಾಡ್ತಾ ಇದೀವಿ.
ಹಾಯ್ ಲಚ್ಚಿ.
ಸೊ ನಾವಿವತ್ತು Sheraton ಅಲ್ಲಿರೋ ಫೀಸ್ಟ್ ಬೊಫೆಗೆ ಬಂದಿದ್ದೀವಿ, ಡಿನ್ನರ್ ಬೊಫೆಗೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಬಿಯನ್ಸ್ ಮಾತ್ರ ಸಖತ್ತಾಗಿದೆ ಆ್ಯಂಬಿಯನ್ಸು. ಏ ಏನು ನಾಚ್ಕೋಬೇಡಿ ಬಂಡ್ರೆ. ಇದು ಧನ, ಇದು ಪ್ರಿಯಾ, ಅಜನ್ಯ ಅಶೋಗನ್,
And this is
Lachi.
Lachchi, ಅಲ್ಲಿ ಫೀಸ್ಟ್ ಅಂತ ಇದೆ, ಅಲ್ಲಿ ಹಿಂಗಂದ್ರೆ ಇದೇನ್ ಖಾಲಿ ಹಿಂದೆ ತಟ್ಟೆ ಇಲ್ಲಿ ಯಾಕೆ ಹಿಂಗಂತೆ?
ಸಿ ಗೈಸ್ ನೋಡಿ, ಇದು ಏನಂತಾರೆ ಇದನ್ನ, ವಿಡಿಯೋ ಎಂದನ bomber
ಹಾಯ್ ಪಾವನ. boomer boomer ಅಲ್ಲ, ಗೊತ್ತಿಲ್ಲ.
boomer
Video bomb Lachi.
Blogger
video bomb.
Sorry please correction ಮಾಡ್ಕೊಂಡ್ಬಿಡ್ಲು.
And this is our Pavan.
ಇದು ಪಾವನ.
ಹಾಯ್.
ಸೊ ಇವತ್ತು ನಾವು ಫೀಸ್ಟಿಗೆ ಡಿನ್ನರ್ಗೆ ಬಂದಿದ್ದೀವಿ. ವ್ಯಾಲೆಂಟೈನ್ಸ್ ಡೇ ಅಲ್ಲ, ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದೀವಿ.
ಫ್ರೆಂಡ್ಶಿಪ್ ಏನೋ ಪ್ರಿಯೋರಾಗೆ 3 months 3-4 months ಮುಂಚೆ ಸೆಲೆಬ್ರೇಟ್.
ಯಾಕಂದ್ರೆ ಫ್ರೆಂಡ್ಶಿಪ್ ಡೇಗೆ ಎಲ್ಲ ಬ್ಯುಸಿ ಇರ್ತಾರೆ ಗೈಸ್, ಅದಕ್ಕೆ ಇವಾಗಲೇ ಸೆಲೆಬ್ರೇಟ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನೀವು ನೋಡ್ಬೋದು, ಆ್ಯಂಬಿಯನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಪ್ರೈಸಸ್ ಬಗ್ಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಎಷ್ಟಾಯಿತು, ಏನು ಡಿಸ್ಕೌಂಟ್ ಎಷ್ಟಿತ್ತು, ಝೊಮ್ಯಾಟೊಯಿಂದ ಬುಕ್ ಮಾಡಿದ್ರೆ ಎಷ್ಟಾಗುತ್ತೆ ಎಲ್ಲ ನಾನು ಹೇಳ್ತೀನಿ. ಸೊ ಫಸ್ಟ್ ಫುಡ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಸೊ ಇದು ಬಂದು ಪಾಸ್ತಾ ಲೈವ್ ಕೌಂಟರು. ನಿಮ್ಗೆ ಯಾವ ತರ ಪಾಸ್ತಾ ಬೇಕು ಅದನ್ನ ಅವರು ಎಲ್ಲ ನೋಟ್ ಮಾಡ್ಕೊಂಡು, ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ನೋಟ್ ಮಾಡ್ಕೊಂಡು ಅವ್ರು ತಗೊಂಬಂದು ನಿಮ್ ಟೇಬಲ್ಗೆ ಸರ್ವಿಸ್ ಕೊಡ್ತಾರೆ.
ವೆಜ್ ಏನಿದು?
ಬೆಂಡೆಕಾಯಿ okra ಅನ್ಸುತ್ತೆ.
ಓಕ್ರಾ, ಬೆಂಡೆಕಾಯಿ, ಸಾಲ್ಟ್, ಪೆಪ್ಪರು. ಇದು ಪೊಟ್ಯಾಟೊ ಕಬಾಬ್, ಕ್ಯಾಲೋರೀಸ್ ಕೂಡ ಹಾಕಿದ್ದಾರೆ. ಇದು ಬೀಟ್ರೋಟ್ ಟಿಕ್ಕಿ, ಇದು ಅಂಗಾರ ಫಿಶ್ ಟಿಕ್ಕಿ. ಓ, ಇಲ್ಲಿ non veg, veg non veg ಪಕ್ಕ ಪಕ್ಕನೇ ಇದೆ. ಸೊ ವೆಜಿಟೇರಿಯನ್ಸ್ ನೋಡ್ಕೊಂಡು ತಗೊಳ್ಳಿ.
So this is Zafrani murgh kebab. So for non vegetarian.
ಆಗಲೇ ನಮ್ಮ friend batting Start ಮಾಡಿಬಿಟ್ರು Bhavana and Priya, non veg lovers.
Yes, fish tikka.
See, non veg ತಿನ್ನೋರಿಗೆ time ಜಾಸ್ತಿ ಬೇಕು ಅದಕ್ಕೆ. ಫಿಶ್ ಟಿಕ್ಕಿ. ಇದು BBQ chicken wings. Yummy yummy. ಇದು ಜಫ್ರಾನಿ ಮುರ್ಗ್ ಕಬಾಬ್.
Try ಮಾಡೋಣ.
ಅಲ್ಲಿ ಇಲ್ವಾ garlic and pepper crumble grilled fish. Fish guys, fish ಹಾಕೋತಾವ್ರು ನೋಡಿ. ಯಮ್ಮಿ ಯಮ್ಮಿ ಐತೆ. ಓಪನ್ ಮಾಡೆ ನೋಡೋಣ. ನೆಕ್ಸ್ಟ್ ನಮ್ಮ ಭಾವನ ತೋರಿಸ್ತಾಳೆ ಒಂದೊಂದೇ, ನಾನು video ಮಾಡ್ಕೋತೀನಿ.
Broccoli please. Priya will serve chicken, mushroom.
Marinated chicken with mushroom.
Piece broccoli ಹಾಕಿರ್ಬೇಕು. Chicken ಬೇಡ, ಆಮೇಲೆ ತಗೊಳ್ಳೋದು.
Non
This is creamy polenta with caponata.
ಏ, ಇಲ್ಲಿ ಇದೆಯಲ್ಲ green, it is vegetarian.
ತೆಗಿಲ್ಲ photo.
This is
Lachi, you want one?
ನನ್ಗೊಂದು ಹಾಕೋತಾನೆ. ಇದ್ರಲ್ಲೇ ಹೊಟ್ಟೆ ತುಂಬ ಬಂದ್ಬಿಡುತ್ತೆ.
<laughs>
Yeah.
ನಾನು ಊಟ ಮಾಡಕ್ಕೆ ಅಂತಾನೆ ಬಂದಿದ್ದೀವಿ ಬಫೆಗೆ.
cottage steak with saffron. Steak ಅಂತ ಇದೆ, ಬಟ್ ಗ್ರೀನ್ ಹಾಕಿದ್ದಾರೆ. ವೆರಿ ಕ್ಯೂರಿಯಸ್ ಏನಿದೆ ಅಂತ. ಏನು ಇಷ್ಟು ಭಾರ ಇದೆ ಇದು? ಸ್ಟೀಕ್ ಅಂದ್ಬಿಟ್ಟು ವೆಜ್ ಹಾಕಿದ್ದಾರೆ ಇದನ್ನ.
Green ಹಾಕಿದ್ದು.
cottage steak. ಓ, ಕಾಟೇಜ್ ಅಂದ್ರೆ
Ah, this will be good.
roasted potato, parsley roasted potato,
Yeah. Parsley roast.
vegetarian plate.
This is my plate. Yes, vegetarian plate.
So ಇಲ್ಲಿ ಫ್ರೆಶ್ಲಿ ನಿಮ್ಮ ಮುಂದೆನೆ ಫ್ರೆಶ್ ಆಗಿ ಪಿಜ್ಜಾ ಮಾಡ್ಕೊಡ್ತಾರೆ. ನಿಮ್ಗೆ ಯಾವ ಫ್ಲೇವರ್ ಬೇಕು ಅಂತ ಹೇಳಿದ್ರೆ. ಚಿಕನ್ ಸೂಪ್ ಇದು ಕ್ಯಾರೆಟ್ ನಾರಿಯಲ್ ಸಾರು,
ನಾರಿಯಲ್ ಅಂದ್ರೆ I think ಇದು ಲಚ್ಚಿ.
ಕೊಕೊನಟ್
ಯಾ.
ನಾರಿಯಲ್ ಅಂದರೆ. ಬ್ರೆಡ್ ಇದೆ, ಲೈವ್ ಕೌಂಟರ್ ಇದೆ. ಇಲ್ಲಿ ಕಡೆ ಬಂದರೆ ಚಾಟ್ಸ್ ಕೌಂಟರ್ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವೇ ಮಾಡ್ಕೋಬೋದು. ನೋಡಿ, ಎಲ್ಲ ರೆಡಿ ಇದೆ ಫ್ರೆಶ್ ಆಗಿ. ನಿಮ್ಗೆ ಹೆಂಗೆ ಬೇಕೋ, ನಿಮ್ಮ ಟೇಸ್ಟಿಗೆ ಸ್ವೀಟ್ ಖಾರ ಎಲ್ಲ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ನೀವೇ ಮಾಡ್ಕೋಬೋದು. ಸಲಾಡ್ಸ್ ಇದೆ, varieties of salad, beans, pumpkin, tomato, cucumber ಎಲ್ಲ ಇದೆ. ಇನ್ನು ಈ ಕಡೆನೂ ಅಷ್ಟೇ, ಸಲಾಡ್ಗೆ ನೀವು ಎಕ್ಸ್ಟ್ರಾ ಟಾಪಿಂಗ್ಸ್ ಬೇಕಂದರೆ ಇಲ್ಲಿಗೆ ಆ್ಯಡ್ ಮಾಡ್ಕೋಬೋದು.
ಸೊ ಇದು ನಾನ್ ವೆಜ್ ಸಲಾಡ್, ಆ ಕಡೆ ಇದ್ದಿದ್ದು ವೆಜ್ ಸಲಾಡ್, ಇದು non veg salad. Here comes my favourite part of this dinner, desserts. Okay, wow, chocolate mousse, chocolate variation and almond orange cake ಇದೆ. Oh my god, oh my god, ಆಹಾ ಎಷ್ಟು ಸ್ವೀಟ್ಸ್ ಇದೆ. ಇನ್ನೊಂದು ಕೇಕ್ ಇದೆ, berry gatox, truffle pastry and choux buns. ಇದು matcha strawberry slice, dry fruit custard, mango baked yogurt. ಓ, ಅಲ್ಲಿ ಕೋನ್ಸ್ ಕೂಡ ಇದೆ. ನಿಮ್ಗೆ ಇಷ್ಟವಾಗಿರೋ ಫ್ಲೇವರ್ಸ್ ಐಸ್ ಕ್ರೀಮ್ ಕೂಡ ತೊಗೋಬೋದು. Fruits, freshly cut fruits. So ನಾನಿವಾಗ ನೆಕ್ಸ್ಟು ಬಿರಿಯಾನಿ ಸ್ಟೇಷನಿಗೆ ಬಂದಿದ್ದೀನಿ. ಇಲ್ಲಿ ಏನೇನಿದೆ ನೋಡೋಣ. ಸಲಾನ್ ಅಂತ ಒಂದಿದೆ, ವೆಜ್ ಅನ್ಸುತ್ತೆ ಇದು, ಹೌದು, ಗ್ರೀನ್ ಸಿಂಬಲ್ ಇದೆ. ಬಿರಿಯಾನಿ, ಓ ಇದು ರಾಯ್ತಾ, ಅಂದರೆ ಬಿರಿಯಾನಿಗೆ ಮಸಾಲ ಇದು, ಏನಂತಾರಪ್ಪ, ಗ್ರೇವಿ, ಗ್ರೇವಿ ಬಿರಿಯಾನಿ ಗ್ರೇವಿ. ಇದು green peas pulao. Oh yummy yummy yummy. Next veg, ಇದು ನಾನ್ ವೆಜ್ಜು ಮುರ್ಗ್ ದಮ್ ಬಿರಿಯಾನಿ. ವಾವ್, ಇದು ವೆಜ್ಗಿನ್ನ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇನ್ನು ನೆಕ್ಸ್ಟ್ ಇಲ್ಲಿ ಬಂದರೆ ಇದೇನು ಏಷ್ಯನ್ ಕೌಂಟರ್ ಇದೆ ಇಲ್ಲಿ. ಇದು ಬೇಸಿಲ್ ಫ್ರೈಡ್ ರೈಸ್ ಇದೆ ಇಲ್ಲಿ. ಓ, ಈ ಪ್ಲೇಟ್ ಎಷ್ಟು ಭಾರ ಇದೆ ಗುರು, ಎತ್ತಕ್ಕೆ ಆಗಲ್ಲ. ಇದು ಚಿಲ್ಲಿ ಗಾರ್ಲಿಕ್ ನೂಡಲ್ಸ್. ಓ, ಇದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಆ್ಯಂಡ್ ಇದು exotic vegetables in butter garlic sauce. Next ಇದು chicken in yellow Thai curry, Thai lovers. Oh yummy yummy, looks yummy. But ನಾನು ಚಿಕನ್ ನಾನ್ ವೆಜ್ ತಿನ್ನಲ್ಲ, ನಾನು ಪ್ಯೂರ್ ವೆಜಿಟೇರಿಯನ್. ಇದು ಮಟ್ಟ ಅಂದರೆ ಎಗ್ ಬಿರಿಯಾನಿ. ಹಾಂ ಓಕೆ. ಓ, ಇದು ಒಳ್ಳೆ ಟೊಮೆಟೊ ಬಾತ್ ಮೇಲೆ ಮೊಟ್ಟೆ ಇಟ್ಟಂಗಿದೆ.
ಹಾಯ್.
ಗುಂಡಿ, this is our ಗುಂಡಿ.
I original name ಹೇಳ್ರೆ.
ಹರ್ಷಿತಾ.
ಹರ್ಷಿತಾ ಗೌಡ.
ಏನ್ ಮಾಡ್ತಿದ್ಯಾ?
ವ್ಲಾಗ್ ಮಾಡ್ತಾ ಇದ್ದೀನಿ.
ಗುಂಡಿ ಅಂದಿ ಅಂದಿ ನಾನು ಅವಳ ಹೆಸರೇ ಮರ್ತೋಗ್ಬಿಟ್ಟಿದೆ ಒಂದ್ ನಿಮಿಷಕ್ಕೆ.
ಎಲ್ಲರಿಗೂ ಶಾರ್ಟ್ ಕಟ್ ಇಟ್ಕೊಂಡ್ಬಿಟ್ಟವ್ರೆ ಗೈಸ್, ಒರಿಜಿನಲ್ ನೇಮೇ ಗೊತ್ತಿಲ್ಲ ಯಾರಿಗೂ. Non veg north and south Indian. ಇಲ್ಲಿ ಏನಿದೆ? ರಾರಾ ಮುರ್ಗ್ ಚಿಕನ್. ಏನು ಇಷ್ಟೊಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಓಕೆ, ಚಿಕನ್ ಇದು ರಾರಾ ಮುರ್ಗ್ ಚಿಕನ್. ನೆಕ್ಸ್ಟ್ ಇಲ್ಲಿ ಬಂದರೆ ಮಟನ್ ಕರಿ, ಕ್ಯಾಲೋರೀಸ್ ಕೂಡ ಹಾಕಿದ್ದಾರೆ. ಸೊ ಡಯಟ್ ಕಾನ್ಷಿಯಸ್ ಇರೋರು ನೋಡ್ಕೊಂಡು ತಿನ್ಬೋದು. ಇದು ಮುಟ್ಟಾ ಸಾಗು, ಅಗೈನ್ ಎಗ್ ಸಾರು, ಮುಟ್ಟಾ ಸಾರು. ಓಕೆ, ಇದು ಮೀನ್ ಕೊಳಂಬು ಫಿಶ್. ನಾನ್ ವೆಜಿಟೇರಿಯನ್ಸ್ಗಂತೂ ತುಂಬ ಆಪ್ಷನ್ಸ್ ಇದೆ ಗುರು ಇಲ್ಲಿ. ವೆಜ್ಜವ್ರಿಗೆ ಸ್ವಲ್ಪ ಕಮ್ಮಿ. ಸೊ ಎಲ್ಲರೂ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ತಿನ್ನೋದಕ್ಕೆ. ಇದು ಲೈವ್ ಕೌಂಟರು, ಇದು ಗೋ ಲೋಕಲ್. ಓಕೆ, ಇಡ್ಲಿ, ದೋಸಾ, ಪಾಪಡ್ಸ್ ಎಲ್ಲ ಇದೆ. ಓ, north Indian veg. Okay okay, veg ಇಲ್ಲಿದೆ. ಆಲೂ bhindi masala. Next mushroom matar hara piyaz. Next Peshwari paneer, calories ಕೂಡ ಹಾಕಿದ್ದಾರೆ. ಆ್ಯಂಡ್ ಇದು ದಾಲ್ ಪಂಚ್ಮೇಲ್. ಓಕೆ, ಅಗೈನ್ ಪಾಪಡ್. ಇಲ್ಲಿ ಲೈವ್ ಕೌಂಟರ್, ನಮ್ಮ ಮುಂದೆನೇ ಎಲ್ಲ ಬಿಸಿ ಬಿಸಿ ಮಾಡ್ತಿದ್ದಾರೆ. ಓಕೆ, ಇದು ವೆಜ್ದು ಇದು ಪನ್ನೀರ್ ಟಿಕ್ಕಿ. ಪಿಕಲ್ಸ್ ಕೂಡ ಇದೆ. Garlic pickle, green chilli, mix pickle, amla, mango, garlic, yummy yummy. ನೋಡ್ಬೋದು, ಎಣ್ಣೆ ತೇಲ್ತಾ ಇದೆ. ಆಮೇಲೆ ಕರ್ಡ್ ರಾಯ್ತಾ. ಓ, ಇನ್ನು ಇಲ್ಲೂ ಈ ಕಡೆ ಇದೆ. ಓ, ಬೀಟ್ರೋಟ್ ಪೊಡಿಯಾಲ್ ಅಂತೆ. ಇದು ಪ್ಯೂರ್ ಸೌತ್ ಇಂಡಿಯನ್ ಡಿಶ್ ಇದು. ಬೆಂಡೆಕಾಯಿ ಖಾರ ಹುಳಿ, ಬೆಂಡೆಕಾಯಿ ಸಾಂಬಾರ್ ಥರ. ಇನ್ನು ನೆಕ್ಸ್ಟ್ ಇಲ್ಲಿ ರಸಮ್ ರೈಸ್, ರಸಮ್ ನೋಡಿ, ಇಲ್ಲಿ ರೈಸ್ ನೋಡಿ, ಇಲ್ಲಿ ರಸಮ್ ನೋಡಿ, ರೈಸ್ ಬಿಸಿ ಬಿಸಿ ರೈಸ್. ನಮ್ಮ ಹುಡುಗಿರ್ ನೋಡಿ ಫುಲ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ already.
Try which you want to try, which you don't want to try.
Veg will not be satisfying anymore.
ಅಲ್ಲಿ ಹಾಯ್ ಮಾಡು ಬಿಡಿ.
ಇದು ಇದು ಅದೇನೋ ಅಂತಾರಲ್ಲ ಅದು ಅದು ಅದಿದು. ಹಾ, ಬಂದೆ ಬಂದೆ. ಓಕೆ, Outfit check. So ನಾವು ಇಲ್ಲಿ ಕೌಂಟರ್ ಪಕ್ಕನೇ ಕುತ್ಕೊಂಡ್ಬಿಟ್ಟಿದ್ದೀವಿ, ಎದ್ದೋಗಕ್ಕೆ ಈಸಿ ಆಗಲಿ ಅಂತ. ಹಾಂ, ನೋಡಿ ಗೈಸ್, ಲೇಟ್ ಲೇತೀಫ್.
ಇನ್ಸ್ಟಾದಲ್ಲಿ ಸಂಜನಾ ನಾಗೇಶ್ ಅಂತ ಇದ್ದಾಳಲ್ಲ.
ಯಾಕೆ ಮಮಿತಾ ಲೇಟು? ಕನ್ನಡದಲ್ಲಿ ಮಾತಾಡು ಮಮಿತಾ, ಕನ್ನಡ ಚಾನಲ್ ನಂದು.
ಏನಕ್ಕೆ ಗೊತ್ತಾ ಲೇಟು? ಲೇಟ್ ಏನಕ್ಕಂದ್ರೆ ಹೇಳ್ತೀನಿ ಕೇಳಿಸ್ಕೊ.
ಹ್ಞೂ. Ten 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 ten. ಏಯ್ ಬಾ ಬಾ, ಏ ಪ್ರಿಯಾ ಬಾರಿ ಇಲ್ಲಿ, ಹಾಕ್ತೀನಿ ಬಾರಿ. ಗೈಸ್, ನಾವಾಗಲೇ ಡೆಸರ್ಟ್ಸ್ ಸ್ಟಾರ್ಟಿಂಗೇ ಡೆಸರ್ಟ್ಸಿಗೆ ಬಂದ್ಬಿಟ್ಟಿದ್ದೀವಿ, ಯಾಕಂದರೆ ಟೇಮ್ ತಡ್ಕೊಳಕ್ಕಾಗ್ತಿಲ್ಲ. ಏಯ್ ಬಾರಿ ಇಲ್ಲಿ ಪ್ರಿಯಾ, ಪ್ರಿಯಾ ಗೆಟ್ ಮೀ ಒಂದು plate. Oh, I am excited for this cake. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಇದು ತಗೊಳ್ಳಾ?
ಇದು ಇಟ್ಬಿಡೆ.
ಓಕೆ. ಹಾಂ, ನಾನು ಅದನ್ನ ತಗೊಂಡೇ ತಗೋತೀನಿ. ಇದು ನಂಗೆ, ಇದು ನಂಗೆ. ಟಿಡಿ ಇದು
ಇದು ಫುಲ್ ಕಟ್ ಆಗುತ್ತೆ.
ಓಕೆ.
ಎಕ್ಸ್ಕ್ಯೂಸ್ ಮೀ,
ನನ್ನ ಇರು, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ.
ರೋಲ್ಸ್ ಇದೆ ಬೇಕಾದ್ರೆ.
Wait wait, okay.
Rolls.
Pure coffee
Okay, ಚೆನ್ನಾಗಿದೆ.
rolls ಎಲ್ಲ ಹೆವಿ.
Nice it is.
ಏಯ್, ಇದು ಯಾವ ಫ್ಲೇವರ್ ಹೇಳು?
ರೋಲ್ಸ್ ಇದೆಯಾ?
Blueberry.
Chicken roll they have.
Blueberry.
ಏ ಕರಿಲಾ? ಏ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಕ್ಸ್ಕ್ಯೂಸ್ ಮೀ, ಏನು ಬೇಕು? ರೋಟೀಸಾ?
White sauce pasta.
Pasta ಹೇಳಾಯ್ತು, ರೋಟಿ.
Coffee pasta ಹೇಳು.
ಏ ಬಟರ ಪ್ಲೇನಾ?
ಸೊ ನಾವಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ವಿ. ಫುಡ್ಗಿನ್ನ ಜಾಸ್ತಿ ನಾವಿಲ್ಲಿ ಡೆಸರ್ಟ್ಸ್ ತುಂಬಾ ತಿಂದ್ಬಿಟ್ವಿ, ಯಾಕಂದ್ರೆ ಅಷ್ಟು ಟೇಸ್ಟಿಯಾಗಿತ್ತು. ಸೊ ಇಷ್ಟೆಲ್ಲ ಫುಡ್ಗೆ ಬೊಫೆಗೆ ನಮಗೆ ಚಾರ್ಜ್ ಮಾಡಿದ್ದು 22,000. ಬಟ್ ನಾವು ಪ್ರೀ ಬುಕ್ ಮಾಡಿದ್ವಿ, 7 ಮೆಂಬರ್ಸ್ಗೆ ರಿಸರ್ವೇಶನ್ ಮಾಡಿಸಿ ಝೊಮ್ಯಾಟೊ ಗೋಲ್ಡಿಂದ 50% ಆಫ್ಗೆ ನಾವು ರಿಸರ್ವೇಶನ್ ಮಾಡಿಸಿದ್ವಿ, ಟೇಬಲ್ ಬುಕ್ ಮಾಡಿದ್ವಿ. ಸೊ ನಮಗೆ ಆಫ್ ಹೋಗಿ ಪರ್ ಹೆಡ್ 2,000 ಅಂದ್ರೆ 12,000 ಆಯಿತು. ಸೊ ಪರ್ ಹೆಡ್ ನಾವು 6 ಮೆಂಬರ್ಸ್ ಬಂದಿದ್ರಿಂದ 2,000 ಚಾರ್ಜ್ ಆಯಿತು.
ಹಾ, ಒಂದು ರೌಂಡ್ ಹೊಡಿಯೋಣ.
ಇಲ್ಲ.
ಇನ್ನು ಬೆಳಗ್ಗೆ ಆದ್ರೆ ಅದೇ ಕೆಲಸ, ದುಡಿಮೆ, ದುಡ್ಡು ಅಂತ ಒಂದ್ರಿಂದ ಮುಂದೆ ಓಡ್ತಾನೆ ಇರ್ತೀವಿ ನಾವು. ಇದ್ರೆಲ್ಲದ್ರ ಮಧ್ಯೆ ನಾವೆಲ್ಲ ಮಿಸ್ ಮಾಡ್ತಾ ಇರೋದೇನು ಅಂದ್ರೆ ಟೈಮ್, ಕ್ವಾಲಿಟಿ ಟೈಮ್. 5-10 ನಿಮಿಷ ಸಿಕ್ಲಿ, ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಮೆಮೊರೀಸ್ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ.
ಏ, ಇಂಡಿಯಾ ಒಂದಂತೆ ಗೊತ್ತಾ?
ನೋಡಿ ಗೈಸ್, ಇವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಇಂಡಿಯಾ ಗೆದ್ದಿದೆ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.
ಎನರ್ಜಿನೇ ಇಲ್ಲ ಹುಡುಗಿರ್ಗೆ.
ಏ, ಇಂಡಿಯಾ ವಾನ್ ಟುಡೇ.
ಇದನ್ನೆಲ್ಲ ಕಟ್ ಮಾಡ.
ಏನು ಕಟ್ ಮಾಡಲ್ಲ, ಏನು ಕಟ್ ಮಾಡಲ್ಲ, ಎಲ್ಲ ರಾ,
ಏನು ಕಟ್ ಮಾಡಲ್ಲ,
ಎಲ್ಲ ಮೆಮೊರಿ ವ್ಲಾಗ್ ಇದು.
ಲಚ್ಚಿ, ಹೇಳು ಹೇಳು ಲಚ್ಚಿ, ಪ್ಲೀಸ್ ಲೈಕ್.
ಗೈಸ್, ಇವತ್ತು ಇಂಡಿಯಾ ವಿನ್ ಆಗಿದೆ. ಇದೇ ಖುಷಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ.
ಇಂಥ ಕ್ರೇಜಿ ಕ್ರೇಜಿ ವಿಡಿಯೋಸ್ ಜೊತೆ ನಾವು ಸಿಗ್ತೀವಿ ನೆಕ್ಸ್ಟ್.
ಇನ್ನು ಹೊಸ ಹೊಸ ಬೊಫೆ ರೆಸ್ಟೋರೆಂಟ್ಸ್, ಹೊಸ ಹೊಸ ಪಬ್ಸ್
ಟ್ರೈ ಮಾಡ್ತಾನೆ ಇರ್ತೀವಿ.
ನೀವು ಕಮೆಂಟ್ ಮಾಡ್ಬೇಕಾದ್ರೆ. See in the next vlog.
Bye bye.
ಹೋಗ್ತಾ ಇದೀವಿ.